ಕಾಂಚೀನೂಪುರಹಾರಧಾಮ ಸುಭಗಾಂ ಕಾಂಚೀ.
ಕಂಚಿನ ಕೂಡ ಸಿಟಿ ಆಫ್ 1000 ಟೆಂಪಲ್ಸ್ ಅಂತ ಕೂಡ ಕರೀತಾರೆ.
9ನೇ ಶತಮಾನದಲ್ಲಿ ಪಲ್ಲವರ ಕಾಲದಲ್ಲಿ ಕಂಚಿ ಸೀರೆಗಳ ನೇಯ್ಗೆ ಅನ್ನೋದು ಶುರು ಆಯಿತು.
ನನಗೆ ಕನ್ನಡ ಸ್ವಲ್ಪ ಸ್ವಲ್ಪ ಮರ್ತೋಯ್ತು, ತಪ್ಪಿದ್ರೆ ಸ್ವಲ್ಪ ಕ್ಷಮಿಸಿ.
ಅಯ್ಯಯ್ಯೋ, ಪರವಾಗಿಲ್ಲ.
ಯಶವಂತಪುರ.
ಯಶವಂತಪುರ ಗೋವರ್ಧನ್ ಥಿಯೇಟ್ರು
ಹೌದು, ಯಶವಂತಪುರ. ಹೌದು, ನನಗೆ ಮದುವೆ ಆಗಿ 20 ವರ್ಷ ಆಯ್ತು, ಇಲ್ಲೇ ಇದ್ದೀನಿ ನಾನು. ಹಾ, ಸ್ವಂತ ಮನೆನೇ ಇದು. ಈ ತರ ತಿರುಗಿಸ್ಬಿಟ್ರೇನೆ ಅದು ಚೆನ್ನಾಗಿ ಬೇಯ್ತಲ್ವಾ, ಅವಾಗ ಕಲರ್ ಹೋಗಲ್ಲ. ಪ್ಯೂರ್ ಕಾಂಚೀಪುರ ಇದು. ಈ ಕಲರ್ ಆ ಕಲರ್ ಅಂತೆಲ್ಲ ಈಗ ಯಾವ್ಯಾವ ಕಲರ್ ಆರ್ಡರ್ ಕೊಡ್ತಾರೆ ಎಲ್ಲವೇ ಮಾಡ್ತೀವಿ. ಇಲ್ಲೇ ಚಿಕ್ಕದಾಗಿದೆ ಮನೆ, ಇದ್ರಾಗೆ ನಾವು ಕೆಲಸ ಮಾಡ್ಕೊಂಡು, ಇದು ಅಡ್ಗೆ ಮನೆ, ಇಲ್ಲೇ ಅಡ್ಗೆ ಮಾಡ್ಕೊಂಡು ಹಂಗೆ ಹೋಯ್ತಿದೆ ಜೀವನ.
ಇಲ್ಲೇ ಇದೆ.
ಹೆಣ್ಣಿಗೆ ಸೀರೆ ಯಾಕೆ ಅಂದ?
ಸ್ನೇಹಿತರೆ, ಈಗ ನಾವು ಕಂಚಿ ಅಥವಾ ಕಾಂಜೀವರಂನ ಹೊರವಲಯದಲ್ಲಿರುವಂತಹ ಒಂದು ಹಳ್ಳಿಗೆ ಬಂದ್ವಿ ಸ್ನೇಹಿತರೆ. ಇದೊಂದು ಪುಟ್ಟದಾದ ಒಂದು ಹಳ್ಳಿ ಇದು. ಅಂದ್ರೆ ನಾವು ನೋಡ್ತೀವಲ್ಲ, ಕಾಂಜೀವರಂ ವಿಶ್ವಪ್ರಸಿದ್ಧ ಸೀರೆಗಳೇನಿದಾವಲ್ಲ, ಕಾಂಜೀವರಂ ರೇಷ್ಮೆ ಸೀರೆಗಳೆಲ್ಲವೋ, ಅವುಗಳು ಕಾಂಜೀವರಂ ಮತ್ತು ಅದರ ಸುತ್ತಮುತ್ತ ಸುಮಾರು ಕಿಲೋಮೀಟರ್ಗಳ ಸುತ್ತಮುತ್ತ ಕೆಲವು ನೇಕಾರರ ಮನೆಗಳಲ್ಲಿ ತಯಾರಾಗ್ತವೆ ಸ್ನೇಹಿತರೆ. ಈಗ ನಾವಂತ ಒಂದು ಹಳ್ಳಿಗೆ ಬಂದ್ವಿ. ಕಾಂಜೀವರಂ ಅಪ್ಪಟ ರೇಷ್ಮೆ ಸೀರೆಗಳು ತಯಾರಾಗುವಂಥ ಜಾಗ ಇದು. ಇಲ್ಲಿದ್ದೀವಿ ನಾವೀಗ. ನಮ್ಮ ಜೊತೆಗೆ ನೀವು ನೋಡ್ತೀರಿ ವೀಣಾ ಮೇಡಮ್ ಮತ್ತು ಅವರ ಪತಿ ಭರತ್ ಗೌಡ್ರು. ಸೊ ಏನಿದು ಕಂಚಿ ಸೀರೆಗಳು ಅಥವಾ ಕಾಂಜೀವರಂ ಸೀರೆಗಳು, ಇವುಗಳ ಹಿನ್ನೆಲೆ ಸ್ವಲ್ಪ ಹೇಳ್ಬೋದಾ?
ಕಂಚಿ ಸೀರೆಗಳು ಅಂತ ಅಂದರೆ ಈ ಕಾಂಚೀಪುರಂ ಸೀರೆಗಳಿಗೆ ಅಂತಲೇ ಬಹಳ ಫೇಮಸ್ ಆಗಿರುವಂಥ ಜಾಗ. 9ನೇ ಶತಮಾನದಲ್ಲಿ ಪಲ್ಲವರ ಕಾಲದಲ್ಲಿ ಕಂಚಿ ಸೀರೆಗಳಿಗೆ ಒಂದು ಶುರು ಆಯಿತು. ಕಂಚಿ ಸೀರೆಗಳ ನೇಯ್ಗೆ ಅನ್ನೋದು ಶುರು ಆಯಿತು. ಹಾಗೆ ಬೆಳೀತಾ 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 ವಿಜಯನಗರ ಅರಸರ ಕಾಲದಲ್ಲಿ 15ನೇ ಶತಮಾನದ ಇತ್ತೀಚೆಗೆ ಕಂಚಿ ಸೀರೆಗಳಿಗೆ ಒಂದು ಅದ್ಭುತವಾದಂಥ ಮನ್ನಣೆ ಸಿಕ್ತು. ಕಂಚಿ ಸೀರೆಗಳು ವಿಶ್ವ ಪ್ರಸಿದ್ಧವಾಗಿದೆ. ಅವುಗಳ ಒಂದು ಗುಣಮಟ್ಟ, ಅವುಗಳ ಒಂದು ನುಣುಪು ಇವುಗಳಿಗೆ ವಿಶ್ವ ಪ್ರಸಿದ್ಧಿಯಾಗಿದೆ. ಸೊ ಇದಕ್ಕೆ ನೋಡಲಿಕ್ಕೆ ಅಂತ ನಾವು ಇಲ್ಲಿ ಬಂದಿದ್ದೀವಿ.
ಓಕೆ, ಅಂದ್ರೆ ಕಂಚಿ ಇದು ನಿನ್ನೆ ಮೊನ್ನೆದಲ್ಲ, ಇದರ ಟ್ರೆಡಿಷನ್ ಹಿಸ್ಟ್ರಿ.
ನಿನ್ನೆ ಮೊನ್ನೆದಲ್ಲ, ಇದು ಶತಮಾನಗಳ ಇತಿಹಾಸ ಇದೆ,
ನೀವು 9ನೇ ಶತಮಾನ ಅಂತ ಹೇಳಿದ್ರೆ ಹತ್ತತ್ರ 1000 ವರ್ಷ ದಾಟ್ಬಿಡ್ತಾವ.
1000 ವರ್ಷದ
ಕಂಚಿ, ಕಾಂಜೀವರಂ, ಕಾಂಚೀಪುರಂ ಅನ್ನೋ ಅಂತ ಜಾಗ ಸೀರೆಗಳಲ್ಲದೆ ದೇವಸ್ಥಾನಗಳಿಗೆ ಮತ್ತೆ ಅದರದೇ ಆದಂತ ಹೆರಿಟೇಜ್ ಅದಕ್ಕೆ ಪ್ರಸಿದ್ಧಿ.
ಹ್ಮ್ ಹ್ಮ್ ಹ್ಮ್
ಸೊ ಕಂಚಿನ ಕೂಡ it's a city of 1000 temples ಅಂತ ಕೂಡ ಕರೀತಾರೆ.
ಓ ಓಕೆ.
ಹೌದು, ತುಂಬಾ ಪ್ರಸಿದ್ಧವಾದ ಹಳೇ ಕಾಲದ ದೇವಸ್ಥಾನಗಳು ಇವಾಗ್ಲೂ ಅಷ್ಟೇ ಚೆನ್ನಾಗಿ ತುಂಬಾ ನಡ್ಕೊಂಡು ಬಂದಿದೆ. ಅದನ್ನು ಕೂಡ ಒಂದೆರಡು ನೋಡೋಣ. ಬಟ್ ಮೇನ್ ಆಗಿ ಇವಾಗ ನಾವು ಸ್ಟಾರ್ಟ್ ಮಾಡುವಂತ ಜರ್ನಿ ಏನಿದೆ, ಕಂಚಿ ಸಿಲ್ಕ್ ಥ್ರೆಡ್ಸ್ ನ ಹೇಗ್ ಮಾಡ್ತಾರೆ ಅನ್ನೋದನ್ನ first we will start from there.
ಹ್ಮ್ ಅಂದ್ರೆ ಕಂಚಿ ರೇಷ್ಮೆ ಸೀರೆಗಳು ತಯಾರಾಗುವ ಮೂಲ ವಸ್ತು ಆ
ನೂಲು
ಮೂಲ ವಸ್ತು
ರೇಷ್ಮೆಯ ದಾರ
ಯಾವ್ದು, ಆ ನೂಲನ್ನು ಹೇಗ್ ಮಾಡ್ತಾರೆ ಅದನ್ನ ನಾವು ಫಸ್ಟು ತಯಾರಿಕೆನ ನೋಡೋಣ.
ಇಲ್ಲಿ ಈ ಹಳ್ಳಿಲಿ.
ಈ ಹಳ್ಳಿ.
ಈ ಹಳ್ಳಿಲಿ. ಹೌದು,
ಓಕೆ, ಸೊ ಸ್ವಾಗತ ನಿಮ್ಗೆ ಕಾಂಜೀವರಂನ ಈ ಒಂದು ಹಳ್ಳಿಗೆ. ಹೋಗಿ ನೋಡೋಣ ಬನ್ನಿ.
ಕಂಜದಳಾಯತಾಕ್ಷಿ ಕಾಮಾಕ್ಷಿ.
ಇದು ಯಾವುದೋ ಒಂದು ರಾಜಕೀಯದ ಒಂದು ಪೋಸ್ಟರ್ ಇರಬೇಕು. ಅಲ್ಲಿ ನೋಡಿ, ವೀರಪ್ಪನ್ ಫೋಟೋನ ಪೋಸ್ಟರ್ ಹಾಕೊಂಡಿದ್ದಾರೆ ಎಲ್ಲರೂ ಈಗ. ಹೆಂಗೆ?
ಕವಿತಾ ಅಂತ ಇವರು ನಮ್ಮ ಕರ್ನಾಟಕದವರೇನೆ ಆಕ್ಚುಲಿ, ಹುಟ್ಟಿ ಬೆಳೆದಿದ್ದಲ್ಲೇ ಅಂತ ಹೇಳ್ತಾರೆ.
ಓಕೆ, ಹಾ
ನಾವು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಅಲ್ಲೇ.
ಅಲ್ಲೇ.
ಈಗ ನಮಸ್ಕಾರ ಕಣ್ರಿ.
ಕವಿತಕ್ಕ ನಮಸ್ಕಾರ. ನಂಗೆ ಎಷ್ಟು ಸಂತೋಷ ಆಗ್ತದೆ ಅಂದ್ರೆ, ತಮಿಳ್ನಾಡು ಇಲ್ಲಿ ಕಂಚಿ ಹತ್ರ ಒಬ್ರು ಕನ್ನಡದವ್ರು ಸಿಕ್ಕಿದ್ದಾರೆ, ನಂಗೆ ತುಂಬಾ ಸಂತೋಷ ಆಗ್ತಾ ಇದೆ.
ಸಿಕ್ಕಿದ್ದಾರೆ. ನನಗೆ ಕನ್ನಡ ಸ್ವಲ್ಪ ಸ್ವಲ್ಪ ಮರ್ತೋಯ್ತು, ತಪ್ಪಿದ್ರೆ ಸ್ವಲ್ಪ ಕ್ಷಮಿಸಿ.
ಅಯ್ಯಯ್ಯೋ, ಪರವಾಗಿಲ್ಲ ಪರವಾಗಿಲ್ಲ.
ಅದೇ ನಾವಾ ಯಶವಂತಪುರ.
ಏನು ನಿಮ್ಮ ಮೂಲ ಏನು? ಮೂಲ ಯಾವ ಊರಿನವರು? ಯಶವಂತಪುರ, ಗೋವರ್ಧನ್ ಥಿಯೇಟ್ರು.
ಹೌದು, ಯಶವಂತಪುರ. ಹೌದು, ಗೋವರ್ಧನ್ ಥಿಯೇಟ್ರ್ ಯಶವಂತಪುರ ಅಲ್ಲೇ ಇದ್ವಿ.
ವಾವ್, ಅಲ್ಲಿದ್ರಿ?
ಅಲ್ಲಿದ್ರಿ.
ಹಾಂ ಹಾಂ
ನಮ್ಮ ಅಕ್ಕ ತಂಗಿರೆಲ್ಲ ಅಲ್ಲೇ ಇದ್ದಾರೆ. ಅದು ಎಲ್ಲಿದ್ದಾರೆ ಗೊತ್ತಾ? ಮತ್ತಿಗೆರೆ, ಆಮೇಲೆ ಇದು ದಿವಾನ್ರಪಾಳ್ಯ, ಅಲ್ಲಿದ್ದಾರೆ ನಮ್ಮ ಅಕ್ಕ ತಂಗಿರೆಲ್ಲ.
ಹ್ಞೂ ಹಾಂ ಹಾಂ ಹಾಂ
ನನಗೆ ಮದುವೆ ಆಗಿ 20 ವರ್ಷ ಆಯಿತು, ಇಲ್ಲೇ ಇದ್ದೀನಿ ನಾನು.
ಹಾಂ
ನಾವು ಇದೇ ಮಾಡ್ತೀವಿ ಕೆಲಸ, ಈ ಕೆಲಸ ಮಾಡ್ತಿದ್ವಿ.
ಹ್ಞೂ ಹಾಂ ಹಾಂ. ನಿಮ್ಮನ್ನು ಬೆಂಗಳೂರಿಗೆ ಅಥವಾ ಬೆಂಗಳೂರು ಸುತ್ತಮುತ್ತ ಮದುವೆ ಮಾಡಲಿಲ್ಲ ಇಲ್ಲಿಗೆ? ಇಲ್ಲಿ.
ಇಲ್ಲೇ ಮಾಡಿದ್ರು. ನಮ್ಮ ಅಮ್ಮನಿಗೆ ಇದು ಸ್ವಂತ ಊರು, ನಮ್ಮ ತಾಯಿ ಊರಿದು.
ಓ, ನಿಮ್ಮ ತಾಯಿ ಊರಿದು? ಹಾಂ,
ಅದಕ್ಕೆ ನನಗೆ ಇಲ್ಲಿ ಮದುವೆ ಮಾಡಿಕೊಟ್ರು.
ಓಕೆ. ಎಷ್ಟು ವರ್ಷ ಆಯ್ತು ನಿಮ್ಮ ಮದುವೆಗೆ?
ನಾನು ಇಲ್ಲಿ 20 ವರ್ಷ ಆಯಿತು.
ಹೌದಾ?
4 ಮಕ್ಕಳಿದ್ದಾರೆ, 4 ಜನಕ್ಕೂ ಮದುವೆ ಆಯಿತು.
ಹೌದಾ?
ಹಾಂ, ಎಲ್ಲ ಹೆಣ್ಮಕ್ಳೇ, ಗಂಡು ಮಕ್ಳಿಲ್ಲ.
ವಾವ್. ಹಾಂ ಹಾಂ,
ನಿಮ್ಗಾ?
ಹಾಂ, 4 ಜನ ಇದ್ದಾರೆ ಎಲ್ಲ.
ಓ, ಎಲ್ಲರಿಗೂ ಮದ್ವೆ ಆಗಿದ್ಯಾ?
ಈಗ ಒಬ್ಳು ಬಂದಿದ್ಲು, ಈಗ ಹೋದ್ಲು ಮನೆಗೆ.
ಕಾಣಿಸ್ತಾರ ಹಂಗೆ ಇವ್ರು?
ಹೌದಾ?
ಹಾ, ಸೂಪರ್.
ಆಯಿತು, 4 ಜನಕ್ಕೂ ಮದುವೆ ಆಯಿತು.
Very nice. So ಏನು ಕೆಲಸ ಮಾಡ್ತೀರಿ ಊರಲ್ಲಿ?
ನಾವು ಅದೇ ರೇಷ್ಮೆ ಕಲರ್ ಹಾಕೋದು, ರೇಷ್ಮೆ ಸೀರೆ ಎಲ್ಲ ನೀವು ಎತ್ಕೊಂತೀರಲ್ವಾ, ಅದು ನಾವು ಮಾಡೋದೇ
ಹ್ಞೂ
ಅಂದ್ರೆ
ಓಕೆ.
ರೇಷ್ಮೆ ಸೀರೆ.
ಅಪ್ಪಟ ಈ ಬ್ರಾಹ್ಮಿಣ್ ಸ್ಟೈಲ್ ಸೀರೆಗಳಂತ ಏನ್
ಹಾಂ, ಬ್ರಾಹ್ಮಣ್ ಸ್ಟೈಲು ಸೀರೆ
ಹ್ಞೂ
ಹೇಳ್ತೀವಲ್ಲ, ಆ ಸೀರೆಗಳನ್ನೆಲ್ಲ ಇವರೇ ನೇಯ್ತಾರೆ.
ಹಾಂ ಮಾಡ್ತೀವಿ. ಅದೇ ನಾವು ನೇಯ್ತೀವಿ. ನಿಮಗೆ ಕಲರ್ ಯಾವ್ದು ಬೇಕೋ ಅದು ಹೇಳಿದ್ರೆ ನಾವು ಮಾಡಿಕೊಡ್ತೀವಿ. ಚೆನ್ನಾಗಿರುತ್ತೆ ಸ್ಯಾರಿ ಎಲ್ಲ, ಚೆನ್ನಾಗಿರುತ್ತೆ, ಕಲರೆಲ್ಲ ಹೋಗಲ್ಲ.
ಹ್ಞೂ
ನಾವು ಕೈಯಾಗೆ ಮಾಡ್ತೀವಲ್ವಾ, ಸೂಪರಾಗಿರುತ್ತೆ ಸ್ಯಾರಿ ಎಲ್ಲ.
ಹ್ಞೂ Very nice, very nice.
ಹಾಂ, ಚೆನ್ನಾಗಿರುತ್ತೆ.
Okay. ನೋಡಿ, ನೀವು ತಮಿಳ್ನಾಡಿಗೆ ಬಂದು 20 ವರ್ಷದ ಮೇಲಾಯಿತು.
ಹ್ಞೂ, 20 ವರ್ಷ ಆಯಿತು.
ಕನ್ನಡ ಸ್ಪಷ್ಟವಾಗಿ ಹಾಗೆ ಮಾತಾಡ್ತೀರಿ.
ಸ್ವಲ್ಪ ಸ್ವಲ್ಪ ಮರ್ತೋಯ್ತಲ್ವಾ.
ಹಾಂ, ನಿಮ್ಮ ಮನೆಗೆ ಬರ್ಬೋದಾ?
ಹಾಂ, ಬನ್ರಿ ನೋಡೋಣ, ಬನ್ರಿ.
ಬನ್ನಿ, ಎಲ್ಲ ಕನ್ನಡತಿಯ ಮನೆಗೆ ಸ್ವಾಗತ, ಬನ್ನಿ.
ಅವ್ರ ಯಜಮಾನ್ರನ್ನು ಕೂಡ ಪರಿಚಯ ಮಾಡೋಣ.
ಕನ್ನಡ ಮರೆಯೋಕ್ಕಾಗುತ್ತಾ? ಕನ್ನಡ ಮರೆಯೋಕ್ಕಾಗಲ್ಲ.
ಮಾತಾಡಿ. ಅದು ನಮಗ್ ಬೇಕಾಗಿರೋದಷ್ಟೇ.
ಅದೇ ಅವರು ಸ್ವಲ್ಪ ಹಿಂದಿ ಮಾತಾಡ್ತಾರೆ ಅವರು,
ಕನ್ನಡ ಬರ
ಓಕೆ ಓಕೆ, ಬನ್ನಿ ಬನ್ನಿ.
ಹಿಂದಿ ನಿಮಗೆ ಬರಲ್ಲ. ಬನ್ರಿ ಬನ್ನಿ. ಹಾಂ, ಮನೆಗೆ ಮಾಡ್ತೀವಿ, ಚಿಕ್ಕದಾಗಿ ಮಾಡ್ತಿದ್ದೀವಿ, ಮನೆಗೆ ಮಾಡ್ತೀವಿ ಕಲರ್.
ಹ್ಞೂ ಹ್ಞೂ. ಅಂದರೆ ಇದು ಓನ್ ಹೌಸ್?
ಹಾಂ, ಸ್ವಂತ ಮನೆಯೇ ಇದು.
ಹಾಂ.
ಇಲ್ಲೇ ಕಲರೆಲ್ಲ ಮಾಡ್ತೀವಿ. ಮೇಲೆ ಇದೆ ಮಗ್ಗ, ಇನ್ನೊಂದು ಮನೆ ಇದೆ ಅಲ್ಲಿ, ಅಲ್ಲೂ ಇದೆ ಮಗ್ಗ.
ಹ್ಞೂ ಹ್ಞೂ. ಓಕೆ.
ಹಾಂ, ಹೌದು ಹೌದು, ನಾವು ಮಿಷಿನ್ ಕಡೆಯದು ಇದು ಕೈ ಮಗ್ಗ, ಫುಲ್ ಕೈ ಮಗ್ಗ, ಕೈ ಮಗ್ಗ
ಕೈಮಗ್ಗ ಮಾಡೋರು ನೀವು? ಮಷಿನ್ ಇಲ್ಲ, ಹ್ಯಾಂಡ್ಲೂಮ್ ಪವರ್ಲೂಮ್ ಇಲ್ಲ, ಫುಲ್ ಇವೆಲ್ಲ ಕೈಮಗ್ಗ. ಅಂದರೆ ಏನು ವೆರೈಟಿ ಸೀರೆ ಇದು? ಯಾವ ಥರದ ಸೀರೆ ಇದು?
ಪ್ಯೂರ್ ಕಾಂಚೀಪುರ ಇದು.
ಪ್ಯೂರ್ ಕಾಂಜೀವರಂ.
ಹಾಂ, ಕಾಂಚೀಪುರ ರೇಷ್ಮೆ ಸೀರೆ, ಕಲರ್ ಹೋಗಲ್ಲ.
ಓಕೆ.
ನಾವೆಲ್ಲ ಕೈಗೆ ಮಾಡ್ತೀವಲ್ವಾ, ನಾವೇ ಹಾಕ್ತೀವಿ ಕಲರೆಲ್ಲ, ಸೂಪರಾಗಿರುತ್ತೆ ಸ್ಯಾರಿ ಎಲ್ಲ.
ಹ್ಞೂ. ಅಕ್ಕ, ಕಾಂಜೀವರಂ ಅಂದರೆ ಕಾಮನ್ ಕಲರ್ ಯಾವುದು ಕಾಂಜೀವರಂ ಸೀರೆಯಲ್ಲಿ?
ಕಾಮನ್ ಕಲರ್ ಅಂದರೆ ಯಾವ ಕಲರ್ ಬೇಕಾದರೂ ಬರುತ್ತೆ ಅಲ್ವಾ,
ಇದು ತುಂಬಾ ಚೆನ್ನಾಗಿದೆ, ತೋರಿಸಿ.
ಹ್ಞೂ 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 ಹ್ಞೂ
ಯಾವ ಕಲರ್ ಬೇಕೋ ನಾವು ಹಾಕೊಳ್ಳೋಣ. ಈ ಕಲರ್ ಆ ಕಲರ್ ಅಂತೆಲ್ಲ ಈಗ ಯಾವ್ಯಾವ ಕಲರ್ ಆರ್ಡ್ರ್ ಕೊಡ್ತಾರೆ, ಎಲ್ಲವೇ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಹಾಂ,
ಓಕೆ.
ಇವಾಗ ಸಿಟಿ ಅಂತಂದ್ರೆ ಎಲ್ಲ ನೋಡಿಲ್ದಿರೋ ಕಲರ್ಸೇ ಬೇಕು, ನೋಡಿರೋ ಕಲರ್ಸ್ ಯಾವುದು ಬೇಡ.
ಹ್ಞೂ
ಸೊ ಆ ಥರ ಡಿಮ್ಯಾಂಡ್ಸ್ ಇರೋದ್ರಿಂದ ವೀವರ್ಸ್ಗೂ ಕೂಡ ಆ ಥರದ್ದೆಲ್ಲ ಕಲರ್ಸು ಆರ್ಡರ್ ಬರುತ್ತೆ.
ಈ ಊರಾಗೆ ಇಂಥ ಕಲರೇ ಕೇಳ್ತಾರೆ.
ಹೌದು.
ಹ್ಞೂ
ಇಂಥ ಕಲರ್
ಅಂದ್ರೆ ಊರ್ ಕಡೆ ಎಲ್ಲ ಏನಾಗುತ್ತೆ, ಊರ್ ಕಡೆ ಎಲ್ಲ ಅವ್ರಿಗೆ ಕಾಮನ್ ಕಲರ್ಸ್ ಇರುತ್ತೆ, ಗ್ರೀನು, ಪಿಂಕು, ಬ್ಲೂ, ಆರೆಂಜು ಈ
ಅದೇ
ಹ್ಞೂ ಹ್ಞೂ
ಕಲರ್ಸೇ ನೋಡಿರ್ತಾರಲ್ಲ. ಸೊ ಆ ಥರದ ಕಲರ್ಸು. ಬಟ್ ಆದ್ರೆ ಬೆಂಗಳೂರಿಗೆಲ್ಲ ಈ ಕಲರ್ಸ್ ಎಲ್ಲ ಇದೆ ನಮ್ಮ ಹತ್ರ, ಬೇರೆ ಏನಾದ್ರು ತೋರಿಸಿ, ಸಮಥಿಂಗ್ ಡಿಫ್ರೆಂಟ್ ತೋರಿಸಿ ಅಂತ ಹೇಳ್ತಾರೆ, ಹೊಸದ್ ತೋರಿಸಿ.
ಹ್ಞೂ ಹ್ಞೂ. ಹೊಸದು ತೋರಿಸಿ, ಹೊಸ ಥರದ್ದು ತೋರಿಸಿ.
ಹೌದು.
ಹೊಸ ತೋರಿಸಿ ಅಂತಾರೆ.
ಸೊ ಇವಾಗ ನೇಕಾರರಿಗೂ ಏನಾಗುತ್ತೆ, ಅದು ತುಂಬಾ ದೊಡ್ಡ ಚಾಲೆಂಜ್ ಆಗ್ಬಿಡುತ್ತೆ ಒಂದೊಂದ್ಸಲಿ. ಇವಾಗ ಒಂದೇ ಕಲರ್ ಅಂದ್ರೆ ಪರವಾಗಿಲ್ಲ, ಕಾಂಟ್ರಾಸ್ಟ್ ಕೊಡ್ಬೇಕಾ? ಇವಾಗ ಕಾಂಟ್ರಾಸ್ಟ್ ಅಂತ ಅಂದಾಗ ಯಾವ್ದಕ್ಕೆ ಯಾವ್ದು ಇದು ಅದೆಲ್ಲನೂ ಪಾಪ ಆ ಕ್ರಿಯೇಟಿವಿಟಿನೂ ಇರುತ್ತೆ.
ಯಾವ್ದಕ್ಕೆ ಯಾವ ಕಾಂಟ್ರಾಸ್ಟ್ ಕೊಡೋದು?
ಸೊ ಇವಾಗ ನೇಕಾರರು ಒಬ್ಬೊಬ್ರು ಎಸ್ ಆಕ್ಸೆಪ್ಟ್ ಮಾಡಿ ಅವರು ಇದು ತೊಗೊಂಡು ಹೋಗ್ತಾರೆ. ಒಬ್ಬೊಬ್ರು ಏನ್ ಮಾಡ್ತಾರೆ, ಇಲ್ಲ ನಮ್ಗೆ ಇಷ್ಟು ಲೆವೆಲ್ಗೆ ಬರುತ್ತೆ ಅಂತ ಅವ್ರು ಅದನ್ನೇ ಕಂಟಿನ್ಯೂ ಮಾಡ್ತಾ ಹೋಗ್ತಾರೆ. ಸೊ ಇವಾಗ ನಾನ್ ನೋಡಿರೋ ಅಂಥದ್ದು ಇವ್ರದ್ದು ಅಪ್ಪಟ ರೇಷ್ಮೆ, ಅಪ್ಪಟ ಕಂಚಿ ರೇಷ್ಮೆ,
ಇದು ಇದು
ಹೌದು, ಅಪ್ಪಟ ರೇಷ್ಮೆ ಇದು.
ಅಪ್ಪಟ ಕಂಚಿ ರೇಷ್ಮೆ, ಅಪ್ಪಟ, ನೋ ಡೌಟ್
ಸೊ ನೋ ಡೌಟ್.
ನಾವು ಇದು ಫಸ್ಟ್ ಫಸ್ಟ್ ಮಾಡಬೇಕಾದ್ರೆ ಈ ಥರ ಇರುತ್ತೆ ಕೋರ.
ಏನಿದು?
ಇದೊಂದು
ಕೋರ.
ಕೋರ ಅಂತ ಹೇಳ್ತೀವಿ ಇದಕ್ಕೆ. ಇದನ್ನ ತೊಗೊಂಬಂದ್ಬಿಟ್ಟು ನಾವು ಬಣ್ಣ ಹಾಕೋದು, ಕಲರ್ ಹಾಕೋದು. ಅಲ್ಲಿ ಹಾಕ್ತಿದ್ದಾರೆ ಕಲರು.
ಓಕೆ
ಕಲರ್ ಹಾಕ್ಬಿಟ್ಟು ಆಮೇಲೆ ಒಂದು ರೋಡಾಗ ಹಾಕಿ ಒಣಗಿಸ್ಬಿಟ್ಟು ರೋಡಾಗ ಹಾಕ್ಬಿಟ್ಟು ಆಮೇಲೆ ಕಲರ್ ಹಾಕ್ಬಿಟ್ಟು ಈ ಥರ ಸ್ಯಾರಿ ಬರುತ್ತೆ
ನೇಯ್ತಾರೆ.
ಓಕೆ.
ನೇಯೋದು.
ಥ್ರೆಡ್ಡಾ?
ಹೌದು, ರೇಷ್ಮೆ ದಾರ, ಒರ್ಜಿನಲ್ಲು ರೇಷ್ಮೆ ದಾರ ಇದು.
ರೇಷ್ಮೆ ದಾರ, ರೇಷ್ಮೆ ದಾರ. ಹಾಂ ಹಾಂ ಹಾಂ.
ಇದರಿಂದನೇ ಇದೆಲ್ಲ ಬರೋದು.
ಓಕೆ.
ಕಲರ್ ಹಾಕಿ ನಮ್ಗೆ ಯಾವ ಕಲರ್ ಬೇಕೋ ಹಾಕೊಬೋದು.
ಎಷ್ಟು ಕಲರ್ ಆಗುತ್ತೆ?
ಕೆಂಪು, ಅರಿಶಿನ, ಯಾವ ಕಲರ್, ಕೆಂಪು, ಅರಿಶಿನ, ಬ್ಲೂ, ಯಾವ ಕಲರ್ ಬೇಕಾದ್ರೂ ಹಾಕೊಬೋದು ಇದು.
ನಿಮ್ಮ ಫ್ಯಾಮಿಲಿ, ನಿಮ್ಮ ಕುಟುಂಬ ಎಷ್ಟು ವರ್ಷದಿಂದ ಈ ಪ್ರೊಫೆಷನ್ ಮಾಡ್ತಾ ಇದ್ದೀರಾ?
ನನಗೆ ಮದುವೆ ಆಗಿದ್ದು 18 ವರ್ಷ ಇರ್ಬೋದು. ನನಗೆ ಮದುವೆ ಆಗಿ 18 ವಯಸ್ಸು ಇರ್ಬೋದು.
ನಿಮ್ಗೆ 18 ವರ್ಷ ಇದ್ದಾಗ.
ಮದುವೆ ಆಗಿದ್ದು. ಆವಾಗ್ಲಿಂದ 20 ವರ್ಷ ಈ ಕೆಲಸನೇ ಮಾಡ್ತಿದ್ವಿ.
ಓ ಓಕೆ.
20 ವರ್ಷ ಆಯ್ತು ನಾವೀಗ ಸ್ಟಾರ್ಟ್ ಮಾಡಿ.
ಅದಕ್ಕೆ ಮೊದಲು
ಆವಾಗ ಇಲ್ಲ, ನನಗೆ ಮದುವೆ ಆದಮೇಲೆ ಸ್ಟಾರ್ಟ್ ಮಾಡೋದು ಇದು.
ಅಂದ್ರೆ ಈ ಇಡೀ ಊರು ಇದೇ ಕೆಲಸ ಮಾಡೋದಾ?
ಹೌದು, ಈ ಊರಾಗ ಎಲ್ಲರೂ ಇದೇ ಕೆಲಸನೇ ಮಾಡೋದು. ಎಲ್ಲ ಮನೆಗೂ ಇದೇ ಕೆಲಸನೇ, ಬೇರೆ ಕೆಲಸ ಇರಲಿಲ್ಲ. 2000 ಮನೆ ಇರುತ್ತೆ ಅಂತಾರೆ.
2000 ಮನೆ
ನಮ್ಮೂರಾಗೆ ಇದೆ ನಮಗೆ ಕೆಲಸ, ಬೇರೆ ಕೆಲಸ ಇಲ್ಲ.
ಯಾರನ್ನೇ ಕೇಳಿ ನೀವು ಬೆಂಗಳೂರಲ್ಲಿ ಒಂದು ಕಂಚಿ ಸೀರೆ ಅಂತಂದ್ರೆ 600ರಿಂದ 700 ಗ್ರಾಮ್ ಅಂತೂ ಇದ್ದೇ ಇರುತ್ತೆ ಒಂದೊಂದು ಸೀರೆ ವೆಯ್ಟು.
ಒಂದೊಂದು ಸೀರೆ.
ಅದು ಅಷ್ಟು ದಪ್ಪ ಆ ಕ್ವಾಲಿಟಿ ಇದ್ರೇನೆ ಅದನ್ನ ಕಂಚಿ ಸೀರೆ ಅಂತ ನಾವು ಆಕ್ಸೆಪ್ಟ್ ಮಾಡುವಂಥದ್ದು, ಓಕೆನಾ? ಬಟ್ ಈಗಿನ ಕಾಲದಲ್ಲಿ ಅದರದ್ದು ವೆಯ್ಟ್ ವೇರಿಯೇಷನ್ ಆಗೋಗಿದೆ, ಹಲವಾರು ಕಾರಣಗಳಿವೆ, ಅದನ್ನು ನಾವು ಆಮೇಲೆ ಮಾತಾಡ್ಬೋದು. ಬಟ್ ಆ weight is known for weight also.
The Kanchi, original Kanchi sari.
Yes, 650 to 850 ಗ್ರಾಮ್ಸ್ವರೆಗೂ ಅಂತೂ ಬಂದೇ ಬರುತ್ತೆ.
ಹಾಂ ಓಕೆ.
ಒಂದು ಒಳ್ಳೆ ಕಾಂಜೀವರಂ ಸ್ಯಾರಿ ಅಂತಂದರೆ ಆ ವೆಯ್ಟ್ನಲ್ಲಿದ್ರೇ ಜನ ಹೌದು ಇದು ಕಂಚಿ ಸೀರೆ, ಜೊತೆಗೆ ಅದರದ್ದೇ ಆದ ಶೈನ್ ಇದೆ, ಅದೆಲ್ಲನೂ ಇದೆ. ಸೊ ಇವಾಗ ಇಲ್ಲಿ ಈ ಹಳ್ಳಿನಲ್ಲಿ ತಯಾರು ಮಾಡ್ತಾ ಇರುವಂಥದ್ದು ಅಪ್ಪಟ ಬ್ರಾಹ್ಮಣ್ ಶೈಲಿಯ ಸೀರೆಗಳು.
ಓಕೆ. ಸೊ ಏನು ಡಿಫ್ರೆನ್ಸ್ ಬ್ರಾಹ್ಮಣ್ ಸ್ಟೈಲ್ ಸ್ಯಾರೀಸ್ಗೂ ಅಥವಾ ಅದರ್ ಕಮ್ಯುನಿಟಿ ಸ್ಯಾರಿ?
ಅಂದರೆ ಅದರದ್ದು. ಸೊ ಇವಾಗ ನೀವು ನೋಡಿದ್ರೆ ಇಲ್ಲಿ ಸಿಂಪಲ್ ಆಗಿರುತ್ತೆ, ಪ್ಲೇನ್ ಆಗಿರುತ್ತೆ, ಓಕೆನಾ?
ಹಾಂ
ಪ್ಲೇನ್ ಆಗಿರುತ್ತೆ. ಮತ್ತು ನಿಮಗೆ ಬಾರ್ಡರ್ ಕೂಡ ಸ್ಮಾಲ್ ಚೆಕ್ಸ್ ಡಿಸೈನಲ್ಲಿ, ಕಟ್ಟಮ್ ಅಂತಾರೆ ಚೆಕ್ಸ್ನ ತಮಿಳಲ್ಲಿ ಕಟ್ಟಮ್ ಅಂತಾರೆ, ಓಕೆನಾ?
ಕಟ್ಟು
ಆ ಚೆಕ್ಸ್ ಡಿಸೈನಲ್ಲಿ ಮಾಡಿದ್ದಾರೆ. ಜೊತೆಗೆ ನಿಮಗೆ ಇದು ಸೆರಗು, ಇದರಲ್ಲಿ ಅಟ್ಲೀಸ್ಟು ಇದರಲ್ಲಿ ಆ್ಯಕ್ಚುಲಿ ಸೆರಗು ನಿಮಗೆ ಇದ್ರ ಸ್ವಲ್ಪ ಗ್ರ್ಯಾಂಡ್ ಇದೆ. ಬಟ್ ಆ್ಯಕ್ಚುಲಿ ಈ ಸ್ಯಾರಿಗಳು ಒಂದು ಓಪನ್ ಮಾಡ್ತೀವಿ, ಒಂದು ನಿಮಿಷ ಮಾಡಿ ಮಾಡಿ
ಒಂದು ಮಾಡ್ಬೋದಾಕ ಅದೇ ಥರ?
ಮಾಡ್ಬೋದು.
ಓಪನ್ ಮಾಡಿ
ಸೊ ಇದು ಸ್ವಲ್ಪ ಗ್ರ್ಯಾಂಡ್ ಇರುವಂಥದ್ದು ಸರ್ ಇದು.
ಸ್ವಲ್ಪ.
ಓಕೆ.
ಇದು 6 ಗಜದ ಸೀರೆ. ಇದು ನೋಡಿ, ತುಂಬಾ ಸಿಂಪಲ್ ಆಗಿರುವಂತ ಸೆರಗಿದು.
ಹೌದು, 6 ಗೆಜೆ ಸಿಂಪಲ್ ಆಗಿರುತ್ತೆ ಇದು.
ಓಹೋ, ಓಕೆ.
ಓಕೆನಾ?
ಹಾಂ
ಇದಕ್ಕಿಂತ ಈ ತರ ಬರೀ ಈ ತರ ವರ್ಟಿಕಲ್ ಪ್ಯಾಟರ್ನ್ಸು ಇರುತ್ತೆ.
ಹಾಂ, ಓಕೆ.
ಇದು ಬರಲ್ಲ ಒಂದೊಂದ್ಸಲಿ. ಅಷ್ಟು ಸಿಂಪಲ್ ಆಗಿರುವಂತ ಸೀರೆಗಳು ಕೂಡ ಮಾಡ್ತಾರೆ.
ಹ್ಞೂ,
ಅಂದ್ರೆ ಅದು ಎಲ್ಲಿ ತಯಾರಾಗುತ್ತೆ, ಒಂದು ದೇವ್ರಿಗೆ ಉಡ್ಸುವಂಥದ್ದು ಪದ್ಧತಿ ಇರುತ್ತಲ್ಲ, ದೇವ್ರ ಸೀರೆಗಳು ಅಪ್ಪಟ ರೇಷ್ಮೆ, ಕಂಚಿ ರೇಷ್ಮೆನಲ್ಲೇ ದೇವ್ರಿಗೆ ಉಡ್ಸುವಂಥ ಸೀರೆಗಳು.
ದೇವ್ರ ಸೀರೆಗಳು ಕರೀತಾರೆ.
ಇಲ್ಲ ಅಂತಂದ್ರೆ ಮದ್ವೆ ಸಮಾರಂಭದಲ್ಲಿ ಯೂಸ್ ಮಾಡುವಂಥದ್ದು, ಸಿಂಪಲ್ ಆಗಿ ಉಟ್ಕೊಬೇಕು ಅಂತ ಇಂಥದ್ದೇ ಒಂದು ಟ್ರೆಡಿಷನ್ ಅಂತ ಇರುತ್ತಲ್ವಾ, ಅಂಥದಕ್ಕೆ ಆ ಆಚರಣೆಗೆ ಇಂಥ ಸೀರೆಗಳೇ ಉಟ್ಕೊಬೇಕು ಅಂತಾನೆ ಇರುತ್ತೆ.
ಹ್ಞೂ ಹ್ಞೂ, ಕೆಲವೊಂದು ಸಂಪ್ರದಾಯಗಳಿರ್ತವೆ, ಆಚರಣೆಗಳಿರ್ತವೆ. ಓಕೆ.
ಆ್ಯಕ್ಚುಲಿ ನಾನು ನನ್ನ ಫ್ರೆಂಡ್ ಒಬ್ರಿದ್ದಾರೆ USA ನಲ್ಲಿ, ಅವರು ಇದೇ ಸೀರೆ ಬೇಕು 10 ಗಜದ್ದು ಅಂತ ಅವ್ರು ಇದೇ ಸೀರೆನೇ ತರ್ಸ್ಕೊಂಡಿದ್ರು. ನನ್ಗೆ ಇಂಥದೇ ಬೇಕು. ಅವರು ಅವ್ರ ಮಗನಿಗೆ ಇದು ಮಾಡ್ತಿದ್ರು, ಏನಂತಾರೆ ಮುಂಜಿ ಮಾಡೋದಕ್ಕೋಸ್ಕರ ನನಗೆ ಅದೇ ಸೀರೆ ಬೇಕು, ಬೇರೆ ಯಾವುದು ಬೇಡ.
ಮುಂಜಿನ. ಹಾಂ,
ಅದಾದ್ಮೇಲೆ ಬೇಕಿದ್ರೆ ನಾನು ಬೇರೆ ಸೀರೆ ಗ್ರ್ಯಾಂಡ್ ಆಗಿರೋದು ಉಟ್ಕೊಂತೀನಿ. That is called as tradition.
ಹ್ಞೂ,
So ಅಂಥದಕ್ಕೆಲ್ಲಾನು ಇಂಥ ಸೀರೆಗಳು ಹೋಗುತ್ತೆ.
ವಾವ್.
ಎಸ್,
ಈ ಕೆಲವು ಆಚರಣೆಗಳು, ಪೂಜೆಗಳು, ಕಾರ್ಯಗಳು,
ಅದಕ್ಕೆ ಇಂಥದ್ದೇ ಇರಬೇಕು, ಇಷ್ಟು ಈ ಥರ ಸಿಂಪಲ್ ಆಗೇ ಇರಬೇಕು, ಚೆನ್ನಾಗಿ ಕಾಣ್ಬೇಕು.
ಅದೇ ಇಂಥದ್ದು.
10 ಗಜ ಅಂತಂದ್ರೆ ನೀವು ನೋಡಿರ್ತೀರಲ್ಲ ಅಯ್ಯರ್ಸ್ ಎಲ್ಲ ಹೆಂಗ್ ಉಟ್ಕೊಂತಾರೆ ಅಂತ.
ಹಾಂ, ಈ ಥರ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಉಟ್ಕೊಂಡು ಸ್ವಲ್ಪ ದಪ್ಪ ಕಾಣಕ್ಕೆ ಬರುತ್ತೆ ನೋಡಿ.
ಹೌದು, ತುಂಬಾ ಚೆನ್ನಾಗಿ ಕಾಣುತ್ತೆ.
ಹಾಂ, 10 ಗೆಜೆ. ಹಾಂ,
ಹಾಂ
ಸೊ ಆ ಥರದ್ದು ಕೂಡ 10 ಗಜ. ಇದು 10 ಗಜದ ಸೀರೆ ಆಕ್ಚುಲಿ ತುಂಬಾ ಚೆನ್ನಾಗಿದೆ ನೋಡಿ.
ಹಾಂ ಹಾಂ.
ಇದು ಬ್ಯೂಟಿಫುಲ್ ಗ್ರೀನ್, ಪ್ಯಾರೆಟ್ ಗ್ರೀನ್. ಇದು
ಮಡಿ ಸ್ಯಾರಿ ಅದು, ಮಡಿ ಸ್ಯಾರಿ.
ಮಡಿ ಸ್ಯಾರಿ,
ಸೊ ಅದು ಮಡಿ ಸೀರೆ ಅಂತಾರಕ್ಕ?
ಹೌದು, ಮಡಿ ಸೀರೆ. ಹಾಂ, ಬ್ರಾಹ್ಮಣರೆಲ್ಲ ಉಟ್ಕೊಂತಾರಲ್ಲ ಮಡಿ ಸೀರೆ.
ಮಡಿ ಸೀರೆ, ಮಡಿ ಸೀರೆ
ಮಡಿ ಸೀರೆ ಅಂತ ಹೇಳ್ತಾರೆ.
ಹಾಂ, ಅದು 10 ಗೆಜೆ.
10 ಗಜ.
10 ಗಜ.
ಹಾಂ, 10 ಗೆಜೆ.
ಓ ಓ ಸೂಪರ್
ಹಾಂ, ಅದೇ.
ಅಯ್ಯರ್ ಸ್ಯಾರೀಸು ಅವರೆಲ್ಲ ಉಟ್ಕೊಳ್ಳೋಂಥ ಸೀರೆ ಇದೇನೆ.
ಹಾಂ,
ಅಕ್ಕ.
ಕೆಂಪು ಜಾಸ್ತಿ ತಗೊತಾರೆ ಅವರೆಲ್ಲ,
ಕೆಂಪು
ಕೆಂಪು, ಹೌದು ಹೌದು ಹೌದು, ನಿಜ.
ಕೆಂಪು ಜಾಸ್ತಿ ತಗೊತಾರೆ.
ಈ ಕಲರ್ ಫೇಮಸ್ಸು
ಅದು ಈ ಮಡಿ ಸೀರೆಗಳಲ್ಲಿ ನೋಡಿ.
ಮಡಿ ಸೀರೆಗೆ.
ಇದು ಬ್ರಾಹ್ಮಣರ ಶೈಲಿಯ ಮಡಿ ಸೀರೆ ಇದು, 10 ಗಜದ್ದು ನೋಡಿ.
ಹಾಂ, ಮಡಿ ಸೀರೆ 10 ಗೆಜೆ
ನೀವು ನೋಡಿರ್ತೀರ ಇದನ್ನ ತುಂಬಾ ಎಲ್ಲ ಸಮಾರಂಭಗಳಲ್ಲಿ, ಮಠಗಳಲ್ಲಿ ಉಟ್ಕೋತಾರೆ
ಚೆನ್ನಾಗಿರುತ್ತೆ.
ಹೌದು, ಎಸ್
ನೋಡಿ.
ಹಾಂ, ಅದೇ.
ಎಕ್ಸಾಕ್ಟ್ಲಿ, ಮಠ.
ಮಠದ ಪೂಜೆಗಳಲ್ಲಿ ಅಲ್ಲಿ ಇಲ್ಲಿ ಉಟ್ಕೋತಾರೆ ನೋಡಿ
ಹೌದು.
ಹೌದು ಹೌದು ಹೌದು.
ಇದೆಲ್ಲ.
ಹ್ಞೂ, ಹಾಂ, ಆ ಥರ ಉಟ್ಕೊತಾರೆ.
ಮೇಲ್ಕೋಟೆ ಕರೆಕ್ಟಕ್ಕ? Very good. Okay, ನೀವು ರೆಡಿ ಮಾಡಿ ಇಟ್ಟಿದ್ದೀರಾ?
ಹೌದು, ನಾವು ರೆಡಿ ಮಾಡಿ
ಹಾಂ ಹಾಂ.
ಇಟ್ಕೊಳ್ಳಿ. ಕಟ್ಟಂ ಸೀರೆ ಅಂದ್ರೆ ಇದೂ ಕೂಡ
ಕಲರ್ ಎಲ್ಲ ಚೆನ್ನಾಗಿದೆ. ಇದೆಲ್ಲ ಕಟ್ಟಮ್ ಸೀರೆ. ಇದೆಲ್ಲ ಕಟ್ಟಮ್ ಸೀರೆ ಅಂದರೆ ಅದೇ
ಕಟ್ಟಮ್ ಸೀರೆ ಅಂದರೆ? Oh, checks is called as kattam.
ಚೆಕ್ಸ್ಗೆ ಕಟ್ಟಮ್ ಅಂತ.
ಆ ಥರ
Okay okay.
ಚೆಕ್ಸಲ್ಲೂ ಕೂಡ ಹಲವಾರು ಸೈಜಸ್ ಬರುತ್ತೆ ನೋಡಿ,
ಹ್ಞೂ ಹ್ಞೂ, ಹಲವಾರು ಕಟ್ಟಮ್ಗಳು ಬರ್ತವೆ ನೋಡಿ. ಇದು ಸ್ವಲ್ಪ ಚಿಕ್ಕದು, ಇದು ಸ್ವಲ್ಪ ದೊಡ್ಡದು.
ದೊಡ್ಡದು.
ಆ ಥರ.
ಓಕೆನಾ? ಅದ್ರ ಮೇಲೂ ಕೂಡ ಇದರಲ್ಲೂ ಕೂಡ ಚೆಕ್ಸ್ ಇದೆ, ಬಟ್ ಕಾಣಲ್ಲ
ಇದು ನೋಡಿ, ಇದು ಜರಿಗೆ,
ಹ್ಞೂ ಹ್ಞೂ.
ಲೈಟಾಗೆ. ಹಾ, ಇದು ನೋಡಿ ಜರಿ ಚೆಕ್ಸ್.
ಇದು ಜರಿಗೆ, ಜರಿಗೆ ಸೆಕ್ಸಿ
ಇದು
ಏನು ಮೇಡಮ್, ಏನು ಮೇಡಮ್?
ಜರಿಗೆ.
ಜರಿ.
ಜರಿ ಜರಿ
ಹ್ಞೂ,
ಹಾಂ,
ಜರಿ. ಇವಾಗ ನಾವು ಸೆರ್ಗಲ್ಲಿ ಯೂಸ್ ಸೆರ್ಗು ಅಥವಾ ಬಾರ್ಡ್ರಲ್ಲಿ ಜರಿ ಯೂಸ್ ಮಾಡ್ತೀವಲ್ಲ, ಅದ್ರಲ್ಲಿ ಏನಾದ್ರು ಚೆಕ್ಸ್ ಮಾಡಿದ್ರೆ ಅದನ್ನ ಜರಿ ಕಟ್ಟಮ್ ಅಂತಾರೆ.
ನೋಡಿ, ಇದು ಜರಿ ಕಟ್ಟಮ್ಮ.
ಇದು ಸಿಲ್ಕ್ ಕಟ್ಟಮ್
ಹ್ಞೂ,
ಕಲರ್ ಕಲರಾಗೆ
ಅಂದ್ರೆ ಇದು ಕೂಡ ಸಿಲ್ಕ್ ಥ್ರೆಡ್.
ಸಿಲ್ಕ್ ದಾರ. ಹ್ಞೂ, ಇದು ತಯಾರು ಮಾಡೋಕ್ಕೆ ಎಷ್ಟು ದಿನ ಬೇಕು?
ಅದು ಕೈಯಲ್ಲೇ ಮಾಡೋಕ್ಕೆ ನಮ್ಗೆ 5 ದಿವಸ ಆ ಥರ ಆಗುತ್ತೆ, 4 ದಿವಸ 5 ದಿವಸ ಆಗುತ್ತೆ ತಯಾರು ಮಾಡೋಕ್ಕೆ.
ಹ್ಞೂ ಹ್ಞೂ, ಓಕೆ. ಇದಕ್ಕಿನ್ನ ಹೈಯರ್ ಸೀರೆಗಳಿದ್ದಾವೆ.
ಹಾಂ, ಇರ್ತವೆ. ಇದು ಮದುವೆ ಸೀರೆಗಳು ನೀವು ಹೇಳೋದು, ಮದುವೆ ಸೀರೆ ಎಲ್ಲ ಇರ್ತವೆ, ಅದೆಲ್ಲ ಇನ್ನೂ ಲೇಟ್ ಆಗುತ್ತೆ.
ಹಾಂ, ಒಂದೊಂದು ಸೀರೆ ತಯಾರಾಗುತ್ತೆ.
ನೋಡಿ, ಈ ಥರ ಮದುವೆ ಸೀರೆಗಳು ಕೇಳ್ತೀರಾ ನೀವಲ್ವಾ?
ಇದು ಮದುವೆ ಸೀರೆ,
ಇದು ಸಿಂಪಲು,
ಇದು ಸಿಂಪಲ್ಲೇ,
ಮದುವೆಲಿ ಸಿಂಪಲ್ಲು.
ಸಿಂಪಲ್ ಇದು ಇನ್ನೂ ಗ್ರ್ಯಾಂಡಾಗಿ ಬರುತ್ತೆ.
ಇದು ಸಿಂಪಲ್ಲೇ, ಬಟ್ ಬಾಡಿ ಸಿಂಪಲ್ ಇದೆ. ಆದ್ರೆ ಇದು ಕೂಡ ನೀವು ಜರಿ ನೋಡಿದ್ರೆ ಇದನ್ನು ಮಾಡಿ ಟೆಂಪಲ್ ಥ್ರೆಡ್ ಮಾಡಿದ್ದಾರೆ.
ಇನ್ನೊಂದಿದೆ ನೋಡಿ ಕೆಳಗೆ. ಅದೇ
ಓಕೆ.
ಟೆಂಪಲ್ ಥ್ರೆಡ್ಸ್ ಟೆಂಪಲ್ ವೀವಿಂಗ್ ಮಾಡಿರೋದ್ರಿಂದ ತುಂಬಾ ಟೈಮ್ ಹಿಡಿಯುತ್ತೆ ಇದನ್ನು.
ಅದೇ
ಎಷ್ಟು ದಿನ ಹಿಡಿಬೋದು ಒಂದು ಮದುವೆ ಸೀರೆ ತಯಾರಾಗಕ್ಕೆ?
ಇದಾಗುತ್ತೆ, ಒಂದು ವಾರ ಆಗುತ್ತೆ.
ಹ್ಞೂ ಓ ಗಾಡ್.
ಮದುವೆ ಒಂದು ವಾರ, ಜಾಸ್ತಿ ಆಗುತ್ತೆ.
ಇದೇ ಒಂದ್ ವಾರ ಏನೂ ಇಲ್ಲ ಇದ್ರಲ್ಲಿ. ಇನ್ನ ನಿಮ್ಗೆ ತುಂಬಾ
ಇನ್ನು ಗ್ರ್ಯಾಂಡಾಗಿ ಮಾಡಬೇಕಾದ್ರೆ ಲೇಟ್ ಆಗುತ್ತೆ ಅದು.
ಇನ್ನೊಂದು ಅದು ಒಂದು 10-12 ದಿನ ಆಗ್ಬೋದು.
ಇರಿ, ಇರಿ ತೋರಿಸ್ತೀನಿ.
ಹೌದು ಕರೆಕ್ಟ್. ಅಂದ್ರೆ ಇವಾಗ ಇದನ್ನು ಮಡಿ ಸೀರೆ ಅಂತಾನೆ ಹೇಳ್ತಾರೆ, ಬಟ್ ಇದಕ್ಕೂ ಮತ್ತೆ ಅವಾಗಲೇ ನೋಡಿದ್ವಲ್ಲ 10 ಗಜದ ಸೀರೆಗೂ ಏನ್ ಡಿಫ್ರೆನ್ಸು?
ಅದೇ
ನೀವೇ ಒಂದ್ ನಿಮಿಷ ಇಟ್ಕೊಳ್ಳಿ, ವೇಟ್ ನೋಡಿ, ಕರೆಕ್ಟಾ?
ಕೊಡಿ. ಅಯ್ಯೋ, ಇವೆರಡು ಸೀರೆನೂ ಅಷ್ಟು ವೆಯ್ಟ್ ಇಲ್ಲ, ಬಟ್ ಇದು ಒಂದೇ ಅಷ್ಟು ವೆಯ್ಟ್ ಇದೆ,
ಎಸ್, ಇದು 10 ಗಜ ಒಂದು. ಸೊ ಇವಾಗ ಇದಕ್ಕೆ ನಾನು ಹೇಳ್ದಂಗೆ 3 ಪಟ್ಟು ಇದು ಹೆಚ್ಚು ವೆಯ್ಟ್ ಇದೆ.
ಹೆಚ್ಚು ವೆಯ್ಟ್ ಇದೆ.
ಪ್ಲಸ್ ನಿಮಗೆ ಇದು ಅದಕ್ಕಿಂತ ಒಂದು ಸ್ವಲ್ಪ ಗ್ರ್ಯಾಂಡ್ ಇದೆ. ಆಮೇಲೆ ಇನ್ನೊಂದು ನಾನು ಆಮೇಲೆ ಟೆಕ್ನಿಕ್ಸ್ ನೋಡೋಣ, ಮಾಡೋದನ್ನೇ ನೋಡೋಣ. ಇದು ಕೂಡ ಕೋರ್ವೈ.
ಅಂದರೆ
ಕೋರ್ವೈ ಅಂತಂದ್ರೆ ಇದನ್ನ ಸಪ್ರೇಟಾಗೆ ಬಾರ್ಡರೇ ಸಪ್ರೇಟಾಗೆ ನೇಯ್ತಾರೆ, ಸೀರೆನೇ ಸಪ್ರೇಟಾಗಿ ನೇಯ್ತಾರೆ, ಅದನ್ನ ಆಮೇಲೆ ಅಟ್ಯಾಚ್ಮೆಂಟ್ ಮಾಡ್ತಾರೆ, ಕೊಲಾಜ್ ಮಾಡ್ತಾರೆ.
ನೇಯ್ತಾರೆ, ಆಮೇಲೆ ಕೊಲಾಜ್ ಮಾಡ್ತಾರೆ.
ಅದ್ರಲ್ಲಿ ವೈಶಿಷ್ಟ್ಯತೆ ಏನು ಅಂತಂದ್ರೆ ಜನ ಹೇಳೋದು ಸೀರೆ ಬೇಕಾದ್ರೆ ಅರ್ಧೋಗುತ್ತೆ, ಈ ಅಟ್ಯಾಚ್ಮೆಂಟ್ ಮಾಡಿರೋದು ಯಾವತ್ತೂ ಆಚೆ ಬರಲ್ಲ ಅಂತ.
ಸೊ ಈ ಸೀರೆ ಬೇಕಾದ್ರೆ ಹರಿದೋಗ್ಬಿಡಬಹುದು, ಆದ್ರೆ ಇವೆರಡನ್ನ ಸೇರ್ಸಿರೋ ಇದಿದೆಯಲ್ಲ,
ಅರ್ಧೋಗ್ಬೋದು,
ಅದೇ
ಬಿಚ್ಚಕ್ಕಾಗಲ್ಲ.
No chance.
S, ಇದೆಲ್ಲ ಸೀರೆ ಹೇಳಿದ್ವಲ್ಲ, ವರ್ಷಾನ್ಗಟ್ಲೆ 50 ವರ್ಷದವರೆಗೂ ಯೋಚನೆನೇ ಮಾಡೋಷ್ಟಿಲ್ಲ.
ಹೌದು. ಇರುತ್ತೆ.
ಕಂಚಿ ಸೀರೆ ಅಂದ್ರೆ
50 ವರ್ಷ
ನಾವು ಮುತ್ತಿಗೆ ಆದ್ರೇನೋ ಆ ಸೀರೆ ಚೆನ್ನಾಗಿರುತ್ತೆ,
50 ವರ್ಷ ಹಂಗೆ ಇರುತ್ತೆ.
ನಾವು ಮುದುಕಿರಾದ್ರೂ ಆ ಸೀರೆ ಹೆಂಗಾಗಿರುತ್ತೆ,
ಹಂಗೆ ಇರುತ್ತೆ.
ಹೌದು,
ಹಂಗೆ ಇರುತ್ತೆ, ಸೂಪರಾಗಿರುತ್ತೆ ಸೀರೆ.
ನಮ್ಮ ಮಗಳಿಗೆ ಮೊಮ್ಮಗಳಿಗೆ ಕೊಡ್ಬೋದು.
ಕೊಡ್ಬೋದು, ಆ ಥರ ಇರುತ್ತೆ ಸೀರೆ.
ಆರಾಮಾಗಿ.
ಇದನ್ನ ತೊಗೊಂಬಂದ್ಬಿಟ್ಟು ನಾವು ನೀರು ಇಕ್ಬಿಟ್ಟು ಅದಕ್ಕೆ ಬಣ್ಣ ಹಾಕಿ ಅದು ಚೆನ್ನಾಗಿ ಕುದಿಸ್ಬೇಕು.
ಹಾಂ
ಕುದಿಸ್ಬಿಟ್ಟು ಅದಕ್ಕೆ ಒಂದು ಸೋಪ್ ಇದೆ ಅಲ್ಲಿದೆ ನೋಡಿ, ಆ ಥರ ಸೋಪು ನೋಡಿ, ಆ ಥರ ಸೋಪು ಒಂದು ಬರುತ್ತೆ, ಅದು ಹಾಕ್ಬೇಕು ಇದಕ್ಕೆ ಆ ಕಲರ್ಗೆ.
ಹಾಂ, ಯಾವುದು ಕಲರ್ಗೆ?
ಇದೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ಬಿಟ್ಟು ಆಮೇಲೆ ಈ ಥರ ನಾವು ಬಣ್ಣ ಹಾಕೋದು.
ಹಾಂ ಹ್ಞೂ
ಅರ್ಧ ಗಂಟೆ ಇಕ್ಬೇಕು, ಅರ್ಧ ಗಂಟೆ ಆಗುತ್ತೆ ಇದು ಹಾಕೋಕ್ಕೆ ಕಲರ್.
ಹಾಂ ಹಾಂ. ಏನು ಪೌಡ್ರ್ ಇದು?
ಇದು ಅರಿಶಿನ, ಅರಿಶಿನ, ಕೆಂಪು, ಬ್ಲೂ, ಎಲ್ಲ ಕಲರು ಇದೆ.
ಅರಿಶಿನ ಪೌಡ್ರು. ಹಾಂ, ಅಲ್ಲ ಕಲರ್ ಕೊಡೋಣ ಇಲ್ಲ.
ಎಲ್ಲ ಏನು ಕಲರ್ ಬೇಕೋ ಅದು ಹಾಕೊಳ್ಳೋಣ ನಾವು.
ಇದು ಗ್ರೀನು.
ಗ್ರೀನ್ ಗ್ರೀನ್ ಆ ಥರ ಈ ಥರ ಬರುತ್ತೆ ಪ್ಯಾಕೆಟಾಗೆ ಕಲರ್ ಅವರು.
ಹಾಂ ಹಾಂ, ಒಂದೊಂದು ಪ್ಯಾಕೆಟ್ ಬರುತ್ತೆ.
ನಮ್ಗೇನು ಕಲರ್ ಬೇಕೋ ಈ ಥರ ಬರುತ್ತೆ.
ಹಾಂ
ಇದನ್ನ ತೊಗೊಂಬಂದು ನಾವು ಡಬ್ಬಾಗೆ ಹಾಕೊಂಡು ಕಲರ್ ಹಾಕೋದು.
ಹ್ಞೂ
ಏನೇನು ಕಲರ್ ಬೇಕು, ಕೆಂಪು, ಅರಿಶಿನ, ಬ್ಲೂ, ಏನು ಕಲರ್ ಬೇಕೋ ಹಾಕೊಬೋದು.
ಹಾಕೋಬೋದು.
ಅಂದ್ರೆ ಇದು ಒಳ್ಳೆ ಕ್ವಾಲಿಟಿ.
ಒಳ್ಳೆ ಕ್ವಾಲಿಟಿ, ಸೂಪರಾಗಿರುತ್ತೆ ಸ್ಯಾರಿ, ಕಲರ್ಲ ಹೋಗಲ್ಲ.
ಕಲರ್ ಹೋಗಲ್ಲ.
ಅದೇ ಇದನ್ನ ಇದು ತಿರುಗಿಸ್ಬೇಕು, ಹಂಗೆ ಇಕ್ಬಾರ್ದು.
ಅಯ್ಯೋ, ಫುಲ್ ಕೊತ ಕೊತ ಅಂತ ಇದೆ.
ಹೌದು, ಏನ ನಮ್ಗೆ
ನಿಮ್ಮ ಕಾಲಲ್ಲಿ ಬಿಸಿರು ಬಿದ್ರೆ ಏನ್ ಮಾಡ್ತೀರಾ? ಕಲ್ಲಾಗ್ಬಿಟ್ಟಿದ್ದೀರಾ?
ಅದೇ
ಐರನ್ ವುಮನ್.
ಈ ಥರ ತಿರುಗಿಸಿ ತಿರುಗಿಸಿ ಬಿಡಬೇಕು.
ಹಾಂ
ಈ ಥರ ತಿರುಗಿಸ್ಬಿಟ್ರೇನೆ ಅದು ಚೆನ್ನಾಗಿ ಬೇಯುತ್ತಲ್ವಾ, ಆವಾಗ ಕಲರ್ ಹೋಗಲ್ಲ.
ಹಾಂ, ಹೋಗಲ್ಲ.
ಹಾಂ,
ಇವ್ರು ನಿಮ್ಮ ಯಜಮಾನ್ರಾ?
ಇವ್ರು ನಮ್ಮ ಯಜಮಾನ್ರು ರಮೇಶ್.
ಏನು ಅವ್ರ ಹೆಸರು?
ಇವ್ರು ನನ್ನ ನೋಡಕ್ ಬಂದಿದ್ರು, ನಾನೇ ಯಾಕೆ ಬರೋಣ ಇವ್ರು ನೋಡಕ್ಕೆ.
ಅದೇ ಯಶವಂತಪುರಕ್ಕೆ. ಸೊ ಯಶವಂತಪುರಕ್ಕೆ ಬಂದಿದ್ರು.
ಯಶವಂತಪುರಕ್ಕೆ ಬಂದಿದ್ರು.
ಹಾಂ, ಯಾಕೆ ಎಸ್ ಅಂದ್ರಿ? ಏ ಬೇಡ ಹೋಗೋಣ ಅನ್ನಿಲ್ಲ.
ಅವಾಗ ಚೆನ್ನಾಗಿದ್ರು,
ಇವಾಗೂ ಚೆನ್ನಾಗಿದ್ದಾರೆ.
ಈಗ
ಈಗಲೂ ಚೆನ್ನಾಗೇ ಇದ್ದಾರೆ.
ವೆರಿ ಹಾರ್ಡ್ ವರ್ಕಿಂಗ್.
ಮಾಡ್ಕೊಂಡು ಚೆನ್ನಾಗೆ ಏನಿಲ್ಲ, ಚೆನ್ನಾಗಿದ್ದೀವಿ.
ಚೆನ್ನಾಗಿದೆ
ಕೆಲಸ ಮಾಡಿಕೊಂಡು 4 ಹೆಣ್ಮಕ್ಳು, ಎಲ್ಲರಿಗೂ ಮದುವೆ ಮಾಡಿಬಿಟ್ಟೆ, ಚೆನ್ನಾಗಿದ್ದೀವಿ.
ಅಷ್ಟೇ. ನೀವು ಬೆಂಗಳೂರಿಗೆ ಹೋಗ್ತಿರ್ತೀರಾ?
ಹಾಂ, ಹೋಗ್ತೀನಿ. ಅಕ್ಕ ಯಾವತ್ತಂದರೆ ನಮ್ಮನ್ನ ಹಬ್ಬ ಅಂತ ಏನೇ ಫಂಕ್ಷನ್ ಯಾವ್ದಂದರೆ ಬಂದರೆ ಹೋಗ್ತೀನಿ, ಇಲ್ಲಾಂದರೆ ಇಲ್ಲ.
ಹ್ಞೂ ಹ್ಞೂ
ನಮಗೆ ಕೆಲಸ ಯಾವಾಗಲೂ ಸರಿಯಾಗಿರುತ್ತೆ.
ಹ್ಞೂ
ಇದೇ ಮಾಡ್ಕೊಂಡು ಇಲ್ಲೇ ಇದ್ದೀನಿ.
ಫಂಕ್ಷನ್ ಅಂದರೆ ಕಾಂಜೀವರಂ ಸೀರೆ ಉಟ್ಕೊಂಡು ಹೋಗ್ತಾ ಇರ್ತೀರಾ?
ಹಾಂ, ರೇಷ್ಮೆ ಸೀರೆನೇ ಉಡೋದು, ಉಟ್ಕೊಂಡು ಹೋಗೋದು. ಯಾಕಂದರೆ ನಾವೇ ಮಾಡ್ತೀವಲ್ಲ, ಉಟ್ಕೊಳ್ಳೋಣ ಬಿಡಿ ಅಂತ ಉಟ್ಕೊಳ್ಳೋದು ಅದೇ.
ಅಷ್ಟೇ.
ಇನ್ನೊಂದು ಇದಕ್ಕೆ ಉಪಯೋಗಿಸುವಂತ ಇಲ್ಲಿನ ನೀರೇನಿದೆ, ನದಿ, ಅದರಲ್ಲಿ ಒಂದು ತಾಕತ್ತಿದೆ.
ಹಾಂ.
ಸೊ ಆ ಪರ್ಟಿಕ್ಯುಲರ್ ನೀರಿಂದ ಕೂಡ ಅದ್ರ shine is called as Kanchipuram silk shine ಅಂತಾನೆ.
ಹ್ಞೂ
ಅದಕ್ಕೆ ಫೇಮಸ್ ಅದು, ವರ್ಲ್ಡ್ ವೈಡ್ ಫೇಮಸ್ ಇರೋದೇ ಆ ಕಂಚಿ ರೇಷ್ಮೆ ಶೈನ್, ಶೈನಿಂಗ್ಗೆ ಹೊಳಪು.
ಆ ಶೈನಿಂಗಿಗೆ, ಆ ಹೊಳಪು. ಹ್ಞೂ
ಆ ಹೊಳಪು ಒಂದು. ಇನ್ನೊಂದು, ನೀವು ಎಷ್ಟೇ ವರ್ಷ ಉಪಯೋಗಿಸಿ ಆ ಶೈನ್ ಹೋಗಲ್ಲ. ಏನೇ ಮಾಡಿ ನೀವೇ ಕತ್ರಿ ತಗೊಂಡು ಕಟ್ ಮಾಡ್ಬೇಕಷ್ಟೇ ಹೊರತು ಅದು ಅದರಲ್ಲಿ ಅದೇ ಇದು ಇಲ್ಲಿನ ನೇಕಾರರ ತಾಕತ್ತು.
the originality. ಓಕೆ.
ಇವಾಗ ನಾವು ಹಾಕ್ತಿದೀವಲ್ಲ ಕಲರು, ಅದು ಒಣಗಿಸಿ, ಅದು ಒಣಗಿದ ಮೇಲೆ ಈ ಥರ ಸುತ್ತಬೇಕು. ಇದು ಈ ಥರ ಹಾಕ್ಬಿಟ್ಟು ಇದು ಕಂಡೆ, ಇದಕ್ಕೆ ಈ ಥರ ಈ ಥರ ಹಾಕ್ಬಿಟ್ಟು ಆಮೇಲೆ ಇದು ಹಾಕಬೇಕು ನೋಡಿ.
ಕಂಡೆ. ಹಾಂ, ಅದು ಸಿಲ್ಕ್ ಥ್ರೆಡ್ಡೆ.
ಹಾಂ, ಈ ಥರ ನೋಡಿ.
ಈಗ ಇದಕ್ಕೂ ಬಣ್ಣ ಹಾಕಿದ್ದೀರಾ?
ಹೌದು, ಹಾಂ, ಗೋಲ್ಡ್ ಕಲರ್ ಇದು.
ಗೋಲ್ಡ್ ಕಲರ್. ಓಕೆ. ನಿಮ್ಮ ಫ್ಯಾಮಿಲಿ ಯಾಕೆ ಬೆಂಗಳೂರಲ್ಲಿ?
ಹಾಂ,
ನಿಮ್ಮ ಅಪ್ಪ ಅವರೆಲ್ಲ ಏನು ಕೆಲಸ ಮಾಡ್ತಿದ್ರು?
ನಮ್ಮ ಅಪ್ಪ ಅವರೆಲ್ಲ ಈಗಿಲ್ಲ.
ಅಲ್ಲ, ಮೊದಲೇನು ಮಾಡ್ತಿದ್ರು ನೀವು ಚಿಕ್ಕವರಿದ್ದಾಗ?
ಮಿಲ್ ಕೆಲಸ ಮಾಡ್ತಿದ್ರು ಅವರು, ಮಿಲ್ಲಾಗ ಹೋಗಿದ್ದು.
ಯಾವ ಮಿಲ್ಲು?
ಇದು ರಾಜ ಮಿಲ್ ಅಂತಾರೆ ಅಲ್ಲಿ.
ರಾಜಾ ಮಿಲ್. ಹೌದು.
ಹಾಂ, ಅಲ್ಲಿ.
ಓ, ನಿಮ್ಮ ತಂದೆ ರಾಜಾ ಮಿಲ್ ಎಂಪ್ಲಾಯಿನಾ?
ಹೌದು.
ಬಿನ್ನಿ ಮಿಲ್ಲು, ರಾಜಾ ಮಿಲ್ಲು ಅವೆಲ್ಲ ಇದ್ವಲ್ಲ.
ಆ ಥರ
ಸೊ ನಿಮ್ಮ ಫ್ಯಾಮಿಲಿಲಿ ಕೆಲಸ ಇರಲಿಲ್ಲ?
ಈ ಕೆಲಸ ಇರಲಿಲ್ಲ.
ಎಷ್ಟು ಜನ ಕಲ್ತ್ಬಿಟ್ಟಿದ್ರು ನೋಡಿ ನೀವು.
ಈಗ ಕಲ್ತ್ಕೊಂಡೆ. ಈಗ ನನಗಿಲ್ಲಿ ದಾರಿ ಬೇಕು.
ಕಂಡೆ ರೆಡಿ ಆಯಿತು
ಹಾಂ, ಕಂಡೆ ರೆಡಿ ಆದಮೇಲೆ ಅವ್ರ ಹತ್ರ ಕೊಟ್ಟರೆ ಅವ್ರು ನೋಡು ಆ ಥರ ಮಾಡ್ತಾರೆ ಸ್ಯಾರಿ.
ಮಾಡ್ತಾರೆ.
ನೋಡು, ಈ ಥರ ಗುಡ್ಡ ಬರುತ್ತೆ ಸ್ಯಾರಿಗೆ.
ಹ್ಞೂ ಓಕೆ.
இப்படி பார்க்கறதுக்கு டிசைன்.
ಆ ಥರ ಹಾಕ್ಬೇಕು.
ಹಾಂ ಹಾಂ.
ಹಾಂ, ಡಿಸೈನ್. ಹಾಂ,
ಅಕ್ಕ ಕವಿತಕ್ಕ, ಅವ್ರೇನು ಚೇರ್ ಹಾಕೊಂಡು ಕೂತವ್ರ?
ಓ
ಎಲ್ಲಿ ಕೂತವ್ರು ಅವರು?
ಚೇರೆಲ್ಲ ಇಲ್ಲ ನೋಡಿ ನೀವೇ.
சும்மா நின்னுங்க.
ಹಾಂ, ಆ ಥರ ಕಟ್ಟಿದ್ದೀವಿ ನಾವು.
கட்டியாச்சு, நின்னுங்க.
ಹಾಂ, ಆ ಥರ ಕಟ್ಟಿದ್ದೀವಿ,
ಸ್ಲೋಪ್ ಇದೆ ಅಷ್ಟೇ.
ಹಾಂ.
ಆ ಥರ ಶೇಪಾಗಿ ಕಟ್ಟಿದ್ದೀವಿ.
கட்டியாச்சு.
ಸೊ ಆ ಥರ ಎಷ್ಟು ಅವರ್ ನಿಂತ್ಕೋತಾರೆ ಅವರು?
ಅವ್ರು ನಿಂತ್ಕೊಳ್ಳೇಬೇಕು.
4 ಅವರ್.
ಹಾಂ, ನಿಂತ್ಕೊಳ್ಳೇಬೇಕು. ಈಗ ನೋಡ್ರಿ, ಇದು ಇದು ಇದನ್ನ ತಗೊಂಡು ಇದಕ್ಕೆ ಹಾಕ್ತಿದ್ದಾರೆ.
இதோ இதுல இருந்து இதை எடுத்து பாரு.
ಹ್ಞೂ
ಅದು ಹಾಕ್ಬಿಟ್ಟು ಈಗ ಮಾಡ್ತಾರೆ ನೋಡ್ರಿ.
ಹಾಂ ಹಾಂ. ಅದೇ ಬೇರೆ ಯಾವ ಕಲರ್ ಬೇಕೋ ಅದು.
ಹಾಂ, ಯಾವ ಕಲರ್ ಬೇಕೋ ಅದು ಹಾಕೋಬೋದು.
ಓಕೆ.
ಇದಕ್ಕೆ ಬುಡ್ಡ ಎಲ್ಲ ಇಲ್ಲ.
ಹಾಂ.
இது புட்டா இல்லை.
ಇದು ಒಂದು ಕಟ್ಟು ಸ್ಯಾರಿ, ಕಟ್ಟು ಸ್ಯಾರಿ.
ಕಟ್ಟು ಸಾರಿ. ಹಾಂ ಹಾಂ.
ಹಾಂ, ಕಟ್ಟನ್ ಸ್ಯಾರಿ,
ಕಟ್ಟಂ ಕಟ್ಟಂ
ಕಟ್ಟಮ್ ಕಟ್ಟಮ್ಮು
ಕಟ್ಟಮ್ ಸ್ಯಾರಿ.
ಚೆಕ್ಸ್.
ಚೆಕ್ಸ್
ಹಾಂ, ಚರ್ಚ್ ಸ್ಯಾರಿ. ಇಲ್ಲೇ ಚಿಕ್ಕದಾಗಿದೆ ಮನೆ, ಇದ್ರಾಗೆ ನಾವು ಕೆಲಸ ಮಾಡ್ಕೊಂಡು, ಇದು ಅಡುಗೆ ಮನೆ, ಇಲ್ಲೇ ಅಡುಗೆ ಮಾಡ್ಕೊಂಡು ಹಂಗೆ ಹೋಯ್ತಿದೆ ಜೀವನ.
ಇಲ್ಲೇ ಇದ್ದೀರಾ?
ಹಾಂ
ನಾಲ್ಕು ಮಕ್ಕಳು ಹುಟ್ಟಿ ದೊಡ್ಡವರಾಗಿ ಬೆಳೆದು ಮದುವೆ ಆಗೋಗ್ಬಿಟ್ಟು
ಹಾಂ, ಎಲ್ಲ ಇದೇ ಮನೆಗೆ. 4 ಜನಕ್ಕೆ ಮದುವೆ ಮಾಡಿಕೊಟ್ಟಿದ್ದೀನಿ, ಎಲ್ಲ ಇದೇ ಮನೆಗೆ ಆಯಿತು. ಹಾಂ, ಯಶವಂತಪುರ.
ಯಶವಂತಪುರ.
ஏழாவதாக பிறந்தனால வேணான்னு பேர் வச்சாங்க.
ಹಾ,
ரெண்டு பொண்ணு 5 புள்ள. அதனால் நான் ஏழாவதாக பிறந்தேன்.
ನೀವು 7 ಸೆವೆಂತ್.
ம், செவன்த்.
ಸ್ನೇಹಿತರೆ, ಇವ್ರ ತಂದೆಗೆ 5 ಜನ ಗಂಡು ಮಕ್ಕಳು, 2 ಹೆಣ್ಮಕ್ಳು, 2 ಲೇಡೀಸ್ 5 ಜೆಂಟ್ಸ್, 7 ಜನ ಒಟ್ಟು.
ம் ம்
ಇವ್ರು ಕೊನೆಯವರು, ನೀವು ನಿಂಗೆ ಲಾಸ್ಟು.
லாஸ்ட்டு.
ಇವ್ರು 7ನಂತೆ. ಅದಕ್ಕೆ ಬೇಡ ಅಂದರೆ ಬೇಡ, ಈ ಮಗು ಬೇಡ ಅಂತ ಇರೋದಕ್ಕೆ ಬೇಡ ಅಂತಲೇ ಹೆಸರಿಟ್ಬಿಟ್ಟವ್ರು ನೋಡಿ.
ஆனால் அந்த தொழிலெலாம் கற்றுக்கினேன் நல்லா. எல்லாருமே அண்ணனுங்களாம் இந்த தொழில் தான்.
ನೀವು ಅಣ್ಣ ಇಲ್ಲ, ಅವ್ರ ಅಣ್ಣಂದ್ರೆಲ್ಲ ಇದೇ ಕೆಲಸ ಮಾಡ್ತಾರಂತೆ.
அண்ணன்லாம் இந்த தொழில் தான்.
ಸೊ உಗಳು ಸೆವೆಂತ್ பொண்ணு வேணாம் ಅಂತ பேர் வச்சிருக்காங்க.
ஆ ம் ம் அப்படின்னு ரெண்டு பொண்ணு இல்லை, பொண்ணு ஒன்று தானே அக்காவுக்கு இருக்குதுல்ல, இது வேணான்னு வேண்டான்னு வச்சுட்டாங்க.
ஏன் அப்படி? ஆனால் 5 பிள்ளை இருக்குங்களா, அது வேணாம்னு சொல்கிறது இல்லை.
ம், அது சொல்ல, அதெல்லாம் சாப்பாடு போடுவாங்கல்ல, அதனால். அப்புறம் பார்த்தா நான் தான் போட்டேன் இந்த வேலையை செஞ்சு.
நீங்கள் என்ன சாப்பாடு போடுவது? அப்படியா?
ம், மாமியார் வீட்டில் வெயிட்டு அதை அங்கே கொஞ்சம் இருக்குது.
ಹಾಂ,
அதனால் நான் இந்த வேலை செஞ்சேன். லாஸ்ட்டில் நான் தான் போட்டேன் அப்பாவுக்கு.
ಅಪ್ಪಾಗು. ಬಟ್ ಅಪ್ಪ போடல.
ம், 5 பேர் போடல. அது அப்பாவுக்கு உடம்பு சரியில்லாத நான் தான் ஹாஸ்பிட்டல் இட்டுன்னு போய் இட்டுன்னு வந்து நான் தான் வச்சிருந்து செஞ்சதே நான் தான் எடுத்துன்னு போய் போட்டதெல்லாம்.
ಬಟ್
அப்போ வேணான்னு வச்சாங்கல்ல, அது நான் தான் செஞ்சேன்.
ನೋಡಿ, ಅವ್ರಿಗೆ ಅವರು 5 ಜನ ಗಂಡ್ಮಕ್ಳು, 2 ಹೆಣ್ಮಕ್ಳು. ಅವ್ರ ತಂದೆ 2 ಹೆಣ್ಮಕ್ಳಾಗಿದ್ದಕ್ಕೆ ಒಂದು ಇವ್ರ ಕೊನೆ ಹೆಣ್ಮಕ್ಳು ಬೇಡ, ಇದು ಬೇಡ ಬೇಡ ಅಂತ ಹೇಳಿ ಬೇಡ ಅಂತಲೇ ಹೆಸರಿಟ್ಬಿಟ್ಟವ್ರು. ಬೇಡ ಅಂದರೆ ಬೇಡ ಅಂತ. ಆದರೆ ಕೊನೆಗೆ 5 ಜನ ಗಂಡ್ಮಕ್ಳು ಅವ್ರಿಗೆ ಊಟ ಹಾಕಿಲ್ಲ. ಊಟ ಹಾಕಿರೋದು ಅವ್ರ ತಂದೆ ಕಾಯಿಲೆ ಬಿದ್ದಾಗ ಆಸ್ಪತ್ರೆ ನೋಡ್ಕೊಂಡಿರೋದು ಇವರು.